ಡಿ ಸಿ ಮುಂಚೆದ ಡಿ ಸಿ ಒಳ್ಳೆ ಡಿ ಸಿ ಒಳ್ಳೆ ಡಿ ಸಿ ಹಾಗಾದರೆ ನಮ್ಮ ಎಸ್ ಎಸ್ ಟಿ ಸಭೆ ಏಕೆ ಅವರು ಮಾಡಲಿಲ್ಲ? ಮಾಡ್ಬೋದಿತ್ತಲ್ಲ ಎಸ್ ಎಸ್ ಸಿ ಸಭೆ. ಈಗ ಈಗ ಹೊಸತು ಬಂದಿದ್ದಾರೆ ಪೊಲೀಸ್ ಕಮಿಷನರ್ ಮತ್ತು ಡಿ ಸಿ ಅವರು ಇಬ್ಬರು ಸಹ. ಅವರು ಇವತ್ತು ಈಗ ಇವತ್ತಿನ ಸಭೆಗೆ ಪೊಲೀಸ್ ಕಮಿಷನರ್ ಬರಬೇಕಿತ್ತು, ಬರ್ತಾರೆ ಅಂತ ಹೇಳಿ ತುಂಬ ಜ ಇದಿತ್ತು ನನಗೆ. ನಮ್ಮ ಕುಂದುಕೊರತೆಗೆ ಒಂದು ಫುಲ್ ಸ್ಟಾಪ್ ಹಾಕ್ತಾರೆ ಅಂತ ಹೇಳಿ. ಈಗ ಯಾವುದೇ ಸ್ಟೇಷನಲ್ಲಿ ನಮ್ಮದು ಮೀಟಿಂಗ್ಸ್ ಆಗೋದಿಲ್ಲ, ಪೊಲೀಸ್ ಮೀಟಿಂಗ್ ಡಿ ಸಿ ಸಹ ಮೀಟಿಂಗ್ ಬರೋದಿಲ್ಲ, ಪೊಲೀಸ್ ಕಮಿಷನರ್ ಮೀಟಿಂಗ್ ಬರೋದಿಲ್ಲ, ಇಬ್ಬರು ಡಿ ಸಿ ಪಿ. ಇಲ್ಲಿ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ಲಂಚ ಅವತಾರ ಆಗ್ತಾ ಉಂಟು. ಡಿ ಸಿ ಪಿ ಅವರಿಗೆ ಫೋನ್ ಮಾಡಿದ್ರೆ ನಾನು ರಜೆಯಲ್ಲಿದ್ದೇನೆ ಹೇಳ್ತಾರೆ. ಬೇರೆ ಸ್ಟೇಷನ್ ಬಿಡಿ, ಸ್ಟೇಷನ್ ಅಂತೂ ನಡೀತಾ ಉಂಟು ಗೋಲ್ಮಾಲ್ ಎಲ್ಲ ಸ್ಟೇಷನಲ್ಲಿ ಸಹ. ಸ್ಟೇಷನ್ಗೆ ಹೋಗಬೇಕಾದ್ರೆ ಮೂರು ಗಂಟೆ ನಂತರ ಹೋಗಿ, ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗೆ ಪ್ರತಿ ಸ್ಟೇಷನ್ಗೆ ಹೋಗಿ. ಅಲ್ಲಿ ಈ ಕಾಕಿ ಬಟ್ಟೆ ಹಾಕಿ ಹೋಗೋದು ಬೇಡ, ಯಾವುದೇ ಅಧಿಕಾರಿಗಳು ಸಹ ಕಾಕಿ ಬಟ್ಟೆಯನ್ನು ಬಿಟ್ಟು ಹೋಗಿ ಸ್ಟೇಷನ್ಗೆ. ಹೇಗೆ ಉಂಟು ನೋಡಿ ಅವರು ಸ್ಟೇಷನ್ ಯಾವ ರೀತಿ ನಡೀತಾ ಉಂಟು ಅಂತೇಳಿ. ನನ್ನ ಹೆಸರು ಮುಖೇಶ್ ಕುಲಶೇಖರ. ನಾನು ಮಾತಾಡಬೇಕಾದ್ರೆ ನಮ್ಮದು ಎಸ್ ಎಸ್ ಸಿ ಸಭೆ ಪ್ರತಿ ತಿಂಗಳು ನಡೆಯೋದಿಲ್ಲ. ಮತ್ತು ನಮ್ಮ ಎಸ್ ಎಸ್ ಟಿ ಸಭೆಯನ್ನು ಪೊಲೀಸ್ ಕಮಿಷನರ್ ಅವರೇ ನಡೆಸಬೇಕು ಅಂತೇಳಿ ನಾವು ಹೇಳೋದು. ಅಂದರೆ ಎರಡು ಡಿ ಸಿ ಪಿ ಕಾನೂನು ಮತ್ತು ಟ್ರಾಫಿಕ್ ಇವರು ಡಿ ಸಿ ಪಿ ಅವರು ಬರ್ತಾರೆ. ಇವರು ಇವತ್ತಿನವರೆಗೆ ದೊರಕಿಸಿಕೊಡಲಿಲ್ಲ. ಆದ ಕಾರಣ ನಾನು ಹೇಳೋದು ಒಂದೇ, ನಮಗೆ ಈ ಎಸ್ ಎಸ್ ಮೀಟಿಂಗ್ ತಿಂಗಳ ನಾಲ್ಕನೇ ವಾರ ನಡೀತಾ ಉಂಟು, ಅದಕ್ಕೆ ಕಮಿಷನರೇ ಬರಬೇಕು. ಕಮಿಷನ್ ಹೋದ ಲಾಸ್ಟ್ ಟೈಮ್ದು ಕಮಿಷನರ್ ಸಹ ಫಸ್ಟಿಗೆ ಕಮಿಷನ್ ಬಂದಿದ್ದಾರೆ. ಫಸ್ಟ್ ಇಲ್ಲಿ ಜಾಯಿನ್ ಆಗುವಾಗ ಬಂದು ನಮ್ಮ ಹೆಸರೆಲ್ಲ ಹೇಳಿ ಕೇಳಿಕೊಂಡು ಹೋಗಿದ್ದಾರೆ, ಮತ್ತು ಅವರ ಹೆಸರು ನಮಗೆ ಹೇಳಿದ್ದಾರೆ. ಆಮೇಲೆ ನಮ್ಮ ಎಸ್ ಎಸ್ ಟಿ ಸಭೆಗೆ ಬರಲೇ ಇಲ್ಲ. ಬಹುಶಃ ನಮ್ಮ ಎಸ್ ಎಸ್ ಟಿ ಸಭೆಗೆ ಕಮ್ ಪೊಲೀಸ್ ಕಮಿಷನ್ ಅಂದರೆ ನಾವು ನಮ್ಮ ಜನ ಎಸ್ ಎಸ್ ಟಿ ಅವರು ನಮ್ಮ ಜನಾಂಗವನ್ನು ಹೇಳೋದು ಹರಿಜನ ಗಿರಿಜನ ಅಂತ ಹೇಳೋದು. ಅದಕ್ಕೆ ನಮ್ಮ ಹರಿಜನ ಗಿರಿಜನರ ಜೊತೆಯಲ್ಲಿ ಕೂತ್ಕೊಂಡು ಅವರಿಗೆ ಸಭೆ ಮಾಡಲಿಕ್ಕೆ ಬೇಸರ ಆಗ್ತದೆ ಏನೋ, ಅದಕ್ಕಾಗಿ ಅವರು ಬರೋದಿಲ್ಲ. ಮತ್ತು ಹೇಳ್ಬೇಕಂದ್ರೆ ಈಗ ಮುಂಚೆ ಡಿ ಸಿ ಎಲ್ಲರೂ ಹೇಳ್ತಾರೆ, ವಾಟ್ಸಪ್ಪೆಲ್ಲ ಬರ್ತಾ ಉಂಟು, ಡಿ ಸಿ ಮುಂಚೆದ ಡಿ ಸಿ ಒಳ್ಳೆ ಡಿ ಸಿ ಒಳ್ಳೆ ಡಿ ಸಿ. ಹಾಗಾದರೆ ನಮ್ಮ ಎಸ್ ಎಸ್ ಟಿ ಸಭೆ ಏಕೆ ಅವರು ಮಾಡಲಿಲ್ಲ? ಮಾಡ್ಬೋದಿತ್ತಲ್ಲ ಎಸ್ ಎಸ್ ಸಿ ಸಭೆ. ಅವರು ಸಹ ಮಾಡೋದಿಲ್ಲಲ್ಲ, ಎಸ್ ಎಸ್ ಸಿ ಸಭೆ ಮಾಡಲಿಲ್ಲ, ಕರೆಯಲೇ ಇಲ್ಲ. ಈಗ ಈಗ ಹೊಸತು ಬಂದಿದ್ದಾರೆ ಪೊಲೀಸ್ ಕಮಿಷನರ್ ಮತ್ತು ಡಿ ಸಿ ಅವರು ಇಬ್ಬರು ಸಹ. ಅವರು ಇವತ್ತು ಈಗ ಇವತ್ತಿನ ಸಭೆಗೆ ಪೊಲೀಸ್ ಕಮಿಷನರ್ ಬರಬೇಕಿತ್ತು, ಬರ್ತಾರೆ ಅಂತ ಹೇಳಿ ತುಂಬ ಜ ಇದಿತ್ತು ನನಗೆ. ಇವತ್ತಿನ ಸಭೆಗೆ ಅವರು ಭಾಗವಹಿಸ್ತಾರೆ, ನಮ್ಮ ಹತ್ರ ಮಾತನಾಡ್ತಾರೆ ಅಂತೇಳಿ, ನಮ್ಮ ಕುಂದುಕೊರತೆಗೆ ಒಂದು ಫುಲ್ ಸ್ಟಾಪ್ ಹಾಕ್ತಾರೆ ಅಂತೇಳಿ. ಈಗ ಯಾವುದೇ ಸ್ಟೇಷನಲ್ಲಿ ನಮ್ಮದು ಮೀಟಿಂಗ್ಸ್ ಆಗೋದಿಲ್ಲ, ಪೊಲೀಸ್ ಮೀಟಿಂಗ್ ಅಥವಾ ರೌಂಡ್ಸ್ ಬರ್ತಾಯಿದ್ರು ನಮ್ಮ ಕಾಲೋನಿಗೆಲ್ಲ, ಈಗ ರೌಂಡ್ಸ್ ಬರೋದಿಲ್ಲ. C C T V pass ಆಗಿದೆ, ಎಲ್ಲಿ ಹಾಕಿದ್ದಾರೆ ಅಂತೇಳಿ ನಮಗೆ ಬೇಕು. ನಮ್ಮ ಕಾಲೋನಿಗೆಲ್ಲ T C C T V pass ಆಗಿದೆ, ಪೊಲೀಸ್ ಇಲಾಖೆಯಿಂದ ಆಗಿದೆ, ಮಹಾನಗರ ಪಾಲಿಕೆಯಿಂದ ಪಾಸ್ ಆಗಿದೆ, ಎಲ್ಲಿ ಹೋಗಿದೆ ಎಂದೇ ಗೊತ್ತಿಲ್ಲ ಸಿ ಸಿ ಟಿ ವಿ. ಬಹುಶಃ ಪೊಲೀಸ್ ಕಮಿಷನರ್ ಅಥವಾ ಡಿ ಸಿ ಪಿ ಅವರ ಮನೆಗೆ ಹೋಗಿದೆ ಅಂತೇಳಿ ಹೇಳ್ಬೋದು, ನಿಜವಾಗಿ ನಾನು ಹೇಳೋದಾದರೆ. ಇದನ್ನೆಲ್ಲ ಡಿ ಸಿ ತನಿಖೆ ಕೊಡಬೇಕು, ಡಿ ಸಿ ಮೀಟಿಂಗ್ ಸಹ ಕರಿಬೇಕು. ಮೀಟಿಂಗಲ್ಲಿ ಸಹ ಹೇಳ್ತೇವೆ ನಾವು, ಡಿ ಸಿ ಸಹ ಮೀಟಿಂಗ್ ಬರೋದಿಲ್ಲ, ಪೊಲೀಸ್ ಕಮಿಷನರ್ ಮೀಟಿಂಗ್ ಬರೋದಿಲ್ಲ, ಇಬ್ಬರು ಡಿ ಸಿ ಪಿ. ಇಲ್ಲಿ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ಲಂಚ ಅವತಾರ ಆಗ್ತಾ ಉಂಟು. ಡಿ ಸಿ ಪಿ ಅವರಿಗೆ ಫೋನ್ ಮಾಡಿದ್ರೆ ನಾನು ರಜೆಯಲ್ಲಿದ್ದೇನೆ ಹೇಳ್ತಾರೆ. ಫುಲ್ಲು ಪ್ರತಿಯೊಂದು ಕಂಬಕ್ಸಲ್ಲಿ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ಡಿ ಸಿ ಕೊಡಬೇಕು. ಇಲ್ಲಿ ಬೇರೆ ಸ್ಟೇಷನ್ ಬಿಡಿ, ಸ್ಟೇಷನ್ ಅಂತೂ ನಡೀತಾ ಉಂಟು ಗೋಲ್ಮಾಲ್ ಎಲ್ಲ ಸ್ಟೇಷನಲ್ಲಿ ಸಹ. ಸ್ಟೇಷನ್ಗೆ ಹೋಗಬೇಕಾದ್ರೆ ಮೂರು ಗಂಟೆ ನಂತರ ಹೋಗಿ, ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗೆ ಪ್ರತಿ ಸ್ಟೇಷನ್ಗೆ ಹೋಗಿ. ಅಲ್ಲಿ ಈ ಕಾಕಿ ಬಟ್ಟೆ ಹಾಕಿ ಹೋಗುದು ಬೇಡ, ಯಾವುದೇ ಅಧಿಕಾರಿಗಳು ಸಹ ಕಾಕಿ ಬಟ್ಟೆಯನ್ನು ಬಿಟ್ಟು ಹೋಗಿ ಸ್ಟೇಷನ್ಗೆ. ಹೇಗೆ ಉಂಟು ನೋಡಿ, ಅವರು ಸ್ಟೇಷನ್ ಯಾವ ರೀತಿ ನಡೀತಾ ಉಂಟು ಅಂತೇಳಿ. ಆ ಸ್ಟೇಷನ್ ಹೇಳ್ತೀರಲ್ಲ, ಏನು ಅಂತ ಹೇಳ್ಬೋದು ಅವರು ಹೇಳಿ ಪ್ರತಿ ಸ್ಟೇಷನ್ ಅಲ್ಲಿ.
ಅತ್ತಾವರ ಬಾಬುಗುಡ್ಡೆಯಲ್ಲಿರುವ ಆ ಮನೆಯಲ್ಲಿ ವಾಸವಿದ್ದು ಮತ್ತು ನನಗೆ ಅಡ್ಯಾರ ಪದವಿನಲ್ಲಿ ಒಂದು ಮನೆ ಇದೆ. ಆ ಮನೆಯಲ್ಲಿ ವಾ ಇರು ಇದ್ದು ಇದ್ದೇವೆ. ಆದರೆ ಅಲ್ಲಿ ಪಕ್ಕದಲ್ಲಿ ಅಂಬೇಡ್ಕರ್ ಭವನ ಮತ್ತು ಅಲ್ಲಿ ಮಸೀದಿಗೆ ಹೋಗುವ ರೋಡಿನ ಪಕ್ಕದಲ್ಲಿ ಗಾಂಜಾ ಮತ್ತು ಅಮಲ್ ಪದಾರ್ಥ ತಗೊಂಡು ಅಲ್ಲಿ ಇರ್ತಾರೆ. ರಾತ್ರಿ ಹತ್ತರಿಂದ ಹನ್ನೆರಡು ಮೂರು ಗಂಟೆವರೆಗೆ ಇರ್ತಾರೆ. ಇದರ ಬಗ್ಗೆ ಕಮಿಷನರಿಗೆ ದೂರು ಕೊಟ್ಟು, ಆದರೆ ಸ್ಟೇಷನಿಗೆ ದೂರು ಕೊಟ್ಟೆ, ಯಾವ ಕ್ರಮವೂ ಇಷ್ಟವರೆಗೆ ಆಗಲಿಲ್ಲ. ಆದರೆ ಅವರು ಯಾವ ಕ್ರಮ ತೆಗೊಳ್ಳೋ ಬಗ್ಗೆ ಇವತ್ತಿನ ಕಮಿಷನರ್ ಮೀಟಿಂಗಿನಲ್ಲಿ ಮರು ನಾನು ಆಕ್ಷೇಪಣೆ ಮಾಡಿದೆ. ಅದರ ಬಗ್ಗೆ ಇನ್ನು ದಯಮಾಡಿ ಕಮಿಷನರು ಕ್ರಮ ತೆಗೆದುಕೊಳ್ಳಬೇಕೇಳಿ ನನ್ನ ವಿನಂತಿ. ನಾವು ಪರಿಶಿಷ್ಟ ಜಾತಿ ಮುಂಡಾಲ ಸಮಾ ಜನಾಂಗದವರು ಸೇರಿದ ಸೇರಿದ ಅವನಾಗಿರ್ತೇನೆ. ಅದು ಪರಿಶಿಷ್ಟರ ಸ್ಥಳವಾಗಿರುತ್ತದೆ. ಅದು ಆ ಸ ಪರಿಶಿಷ್ಟರಿಗೆ ನೀಡಿದ ಸ್ಥಳ ಅಷ್ಟೇ. ಎಲ್ಲರ ಸಹಿಯನ್ನು ನಾನು ಪಡೆದುಕೊಂಡು ಆ ಕಮಿಷನರಿಗೆ ದೂರು ಕೊಟ್ಟಿದ್ದೇನೆ. ಅದನ್ನು ಯಾವುದೇ ಕ್ರಮವನ್ನು ಪರಿಶ್ ಕ್ರಮವನ್ನು ಕೈಗೊಳ್ಳಲಿಲ್ಲ. ಅದಕ್ಕೆ ಮರು ಇವತ್ತಿನ ಮೀಟಿಂಗಿನಲ್ಲಿ ನಾನು ಅದನ್ನು ಪ್ರಸ್ತಾಪನೆ ಮಾಡಿದೆ.
ನಮಸ್ತೆ, ನಾನು ಗಿರೀಶ್ ಕುಮಾರ್ ಅಂತ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕನಾಗಿದ್ದೇನೆ. ಇವತ್ತು ಮುಖ್ಯವಾಗಿ ಇಲ್ಲಿ ಕಮಿಷನ್ ಆಫೀಸಲ್ಲಿ ಒಂದು ಮೀಟಿಂಗ್ ಇತ್ತು. ಅದರಲ್ಲಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ, ಅಂದರೆ ಸ್ಯಾಂಡ್ ಮತ್ತು ಈ ಕಲ್ಲಿನ ಬಗ್ಗೆ. ಈಗ ಕಳೆದ ಒಂದು ಎರಡು ತಿಂಗಳ ಎರಡು ವಾರದಿಂದ ಮರಳು ಮತ್ತು ಸ್ಯಾ ಅದು ಕಲ್ಲು, ಕೆಂಪು ಕಲ್ಲು ಸಡನ್ನಾಗಿ ಯಾರಿಗೂ ಗೊತ್ತಿಲ್ಲ ಬಂದಾಯಿತು. ಈಗ ವಿಷಯ ಏನಂದರೆ, ಇಲ್ಲಿ ಒಂದು ಕಡೆ ನಮ್ಮ ಈ ಮನೆ ಕಟ್ಟೋದು ಅಥವಾ ಈ ಯಾವುದೇ ಕಾಮಗಾರಿ, ಫ್ಲ್ಯಾಟ್ ಆಗಲಿ ಕಟ್ಟಡ ಕಾಮಗಾರಿ, ಅದರ ಮಾಲಕರಿಗೂ ಭಾರಿ ಕಷ್ಟ ಆಗಿದೆ. ಅವರಾದರೂ ಅವರಲ್ಲಿ ಬೇಕಾದಷ್ಟು ಉಂಟು. ಆದರೆ ಇಲ್ಲಿ ಕೆಲಸಗಾರರು ಭಾಳಷ್ಟು ಮಂದಿ ಬಡವರು. ಈಗ ಇವತ್ತು ದುಡಿದರೆ ಮಾತ್ರ ಅವರಿಗೆ ಮನೆಗೆ ಏನಾದರೂ ಸ್ವಲ್ಪ ಅಡುಗೆ ಅಥವಾ ಅವರ ಒಂದು ಸಂಸಾರ ನಡಿ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಈಗ ಎರಡು ವಾರ ಆಯಿತು, ಪಾಪ ಅವರು ಕೆಲಸ ಇಲ್ಲದೆ ಮನೆಯಲ್ಲೇ ಇದ್ದಾರೆ. ಅವರ ಕಷ್ಟ ಹೇಳ್ತಿರೋದು. ನಮ್ಮದು ರಿಕ್ವೆಸ್ಟ್ ಇಷ್ಟೇ, ನೀವು ಆ ಸ್ಯಾಂಡ್ ಅಥವಾ ಕೆಂಪು ಕಲ್ಲು ಅದನ್ನೊಂದು ರಾಯಲ್ಟಿ ಕಟ್ಟಿ ಅಧಿಕೃತ ಮಾಡಿ, ಈ ಸುಮ್ಮನೆ ಬಂದ್ ಮಾಡಿ ಎಲ್ರಿಗೂ ಈಗ ಎಲ್ಲ ಉದ್ಯಮದವರಿಗೂ ಒಂದು ನಷ್ಟ ಆಗಿದೆ. ಒಂದೇದಾಗಿ ಈಗ ಮನೆ ಕಟ್ಟಲಿಕ್ಕೆ, ಗಾರೆ ಕೆಲಸದವರಿಗೆ, ಅದು ಪೇಂಟರ್ನವರಿಗೆ, ವಿದ್ಯುತ್ ಎಲೆಕ್ಟ್ರಿಷಿಯನ್ನವರಿಗೆ ಯಾರಿಗೂ ಈಗ ಕೆಲಸ ಇಲ್ಲ. ಅಂದರೆ ಇದರಿಂದಾಗಿ ಅದು ಮ ಇದು ಬಿಲ್ಡಿಂಗ್ ಆದರೆ ಅಲ್ಲ ಆ ಕೆಲಸ ಆಗೋದು. ಹಾಗಾಗಿ ನಾನು ಈಗ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡೋದು, ದಯವಿಟ್ಟು ಇದನ್ನು ಆದಷ್ಟು ಬೇಗ ಈ ಕಲ್ಲನ್ನು ಅಥವಾ ಮರಳನ್ನು ಸಪ್ಲೈ ಮಾಡುವಂಥ ಒಂದು ಕಾರ್ಯ ಚ ಕಾರ್ಯ ನಡೆಯಲಿ. ಯಾಕೆಂದರೆ ಈಗ ಇನ್ನಷ್ಟು ಈಗಂದರೆ ಈ ಮಳೆಗಾಲದಲ್ಲಿ ಮೊದಲೇ ಭಾರಿ ಕಷ್ಟ. ಯಾಕಂದರೆ ಒಂದು ಕಾಲದಲ್ಲಿ ಮಳೆಗಾಲ ಅಂದರೆ ಅದು ಈ ಆಟಿ ತಿಂಗಳು ಬರುವುದಂದರೆ ಭಾರಿ ಕಷ್ಟದ ಒಂದು ಸಮಯ. ಇನ್ನು ಆಟಿ ತಿಂಗಳು ಹತ್ತಿರ ಬಂತು. ಈ ಸಂದ ಈ ಟೈಮ್ನಲ್ಲೆಲ್ಲ ಇದು ಎಲ್ಲ ಬಂದಾಗಿ ಅವರು ಪಾಪ ಇನ್ನೊಬ್ಬರನ್ನು ಕೈ ಚಾಚುವಂಥ ಒಂದು ಕೆಲಸ ಆಗಬಾರ್ದು. ಆದ್ದರಿಂದ ದಯವಿಟ್ಟು ಸರ್ಕಾರ ಮಧ್ಯಪ್ರವೇಶಿಸಬೇಕು ಮತ್ತು ಎಲ್ಲ ಇಲಾಖೆಯವರಿಗೆ ಕೂಡ ತಾವುಗಳು ಆ ಒಂದು ಸೂಚನೆಯನ್ನು ಕೊಟ್ಟು ಆದಷ್ಟು ಬೇಗ ಈ ಒಂದು ಕಲ್ಲಾಗಲಿ ಮರಳಾಗಲಿ ಪ್ರಾರಂಭ ಆಗಬೇಕು.
ನನ್ನ ಹೆಸರು ವಿಶ್ವನಾಥ್ ಚೆಂತಿಮಾರ್ ಅಂತ. ಬಂಟ್ವಾಳ ಆದಿದ್ರಾವಿಡ ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಅಂದರೆ ಪರಿಶಿಷ್ಟ ಜಾತಿ ಇದರ ಅಧ್ಯಕ್ಷನಾಗಿದ್ದೇನೆ. ನಾನು ಇಲ್ಲಿ ಇವತ್ತು ಈ ಕಮಿಷನರೇಟ್ ಮೀಟಿಂಗಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆಂದರೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಮ್ಮದು ಒಬ್ಬರು ಇಬ್ಬರು ಸ್ಟಾಫ್ಗಳಿದ್ದಾರೆ ಉದ್ಯೋಗದ. ಅವರ ಹತ್ರ ನಾನು ನೀವು ದಾಖಲೆ ಕೇಳಿದ್ದೀನಿ, ಇಲ್ಲಿ ನೀವು ಯಾವಾಗ ಕೆಲಸಕ್ಕೆ ಸೇರಿದ್ದೀರಿ, ಏನು ಇದರ ಫುಲ್ಲು ದಾಖಲೆ ಕೊಡಬೇಕಂತ ಕೇಳಿದ್ದೇನೆ. ಅದಕ್ಕೆ ಅವರನ್ನು ಮಾಹಿತಿ ಹೇಳಿ ಹೇಳಿದರೆ ನಮಗೆ ವೈಯಕ್ತಿಕ ನಮ್ಮ ವಿಷಯವೇ, ಅದನ್ನು ಕೊಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದರೆ. ಸರಿ, ಓಕೆ, ವೈಯಕ್ತಿಕ ಅದನ್ನು ಕೊಡಲಿಕ್ಕೆ ಬರೋದಿಲ್ಲ, ಅದಕ್ಕೆ ನಾನು ಮೇಲ್ಮನೆ ಹಾಕಿದೆ, ಅದು ಬೇರೆ ವಿಷಯ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರು ಇದೇ ನಾನು ಹೇಳಿದ ಕ್ವಶನ್ ಪ್ರಶ್ನೆಗೆ ನಾನು ಹೇಳಿದ ಪ್ರಶ್ನೆಯನ್ನು ಇನ್ನೊಬ್ಬರು ಕೇಳಿದ್ದಾರೆ, ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ಯಾಕೆ ಕೊಟ್ಟಿದ್ದಾರೆ? ಹಾಗಾದರೆ ನಾನು ಕೇಳುವಾಗ ಹೇಳಿದರೆ ಅದು ನಮ್ಮ ವೈಯಕ್ತಿಕ ದಾಖಲೆ, ಕೊಡಲಿಕ್ಕೆ ಬರೋದಿಲ್ಲ, ಬೇರೆಯವರಿಗೆ ಯಾಕೆ ಕೊಟ್ಟಿದೆ ಸ್ವಾಮಿ? ನಾನು ಹೇಳುದು ಎಲ್ಲರಿಗೆ ಕಾನೂನು ಒಂದೇ ಲೆಕ್ಕ ಅಲ್ಲ. ಆದ ಕಾರಣ ತಾವು ದಯಮಾಡಿ ನಮಗೆ ಹೇಗೆ ಅವರಿಗೆ ಕೊಟ್ಟಿದ್ದೀರಿ ಅದರ ಸಹ ನಮಗೆ ಕೊಡಿ. ಯಾಕೆಂದರೆ ಈ ಅವರಿಗೊಂದು ಕಾನೂನು ನನಗೊಂದು ಕಾನೂನು ಅಲ್ಲ. ಅದಕ್ಕೆ ಇದಕ್ಕೆ ನಾನು ಮೇಲ್ಮನೆ ಹಾಕಿದ್ದೇನೆ. ಅದಕ್ಕೆ ತಾವು ಪತ್ರಿಕಾ ಪತ್ರಿಕಾ ಮಾಧ್ಯಮ ನಾನು ವಿಷಯ ತಿಳಿಸಿದೆ. ಯಾಕೆಂದರೆ ನಮಗೆ ಅದು ಬೇಜಾರಾಗಿದೆ. ಯಾಕೆಂದರೆ ಅವರೇ ಕೊಟ್ಟಿದ್ದೀರಿ, ನಮಗೆ ಕೊಡಲಿಲ್ಲ. ನೀವು ಕೇಳಿದರೆ ನಮಗೆ ಯಾರಿಗೆ ಕೊಟ್ಟಿದ್ದೀರಿ, ಯಾವ ಇಸುವಲ್ಲಿ ಕೊಟ್ಟಿದ್ದೀರಿ, ಯಾರದು ಜನ, ಅದು ಕಂಪ್ಲೀಟ್ ಆಗಿ ನಾನು ನಿಮಗೆ ಬೇಕಾದರೆ ಅದು ದಾಖಲೆ ಸಮೇತ ಕೊಡ್ತೇನೆ ಅಂತ ನಾವು ಮೀಡಿಯಾದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಗಂಗಾಧರ್ ಮರಾಠಿ, ಎಳತೂರು. ನಾನು ಇವತ್ತು ಕಮಿಷನರ್ ಮೀಟಿಗೆ ಇವತ್ತು ಬಂದಿರುತ್ತೇನೆ. ವಿಷಯ ಯಾ ಏನಂತ ಪ್ರಸ್ತಾವನೆ ಮಾಡಿದೆ ಅಂದರೆ, ಮೂಲ್ಕಿಯ ತ್ಯಾಜ್ಯವನ್ನು ಎಳತೂರಿನಲ್ಲಿ ತಂದು ಹಾಕುವ ಆ ಯೋಜನೆಯನ್ನು ಪ್ರಾರಂಭಿಸಲಿಕ್ಕೆ ತಯಾರಿಯಲ್ಲಿ ಇದ್ದಾರೆ. ತತ್ ಅದು ಆ ಜಾಗದಲ್ಲಿ ತ್ಯಾಜ್ಯವನ್ನು ತಂದು ಹಾಕಿದರೆ ಪರಿಸರ ಅಂದರೆ ಅಲ್ಲಿ ಕೆರೆ ಇದ್ದ ಕಾರಣ, ದೊಡ್ಡದಾದ ರಾಪಾಯಿ ಕೆರೆ ಇದ್ದ ಕಾರಣ ಆ ತ್ಯಾಜ್ಯವನ್ನು ಅಲ್ಲೇ ತಂದು ಹಾಕಿದರೆ ಪರಿಸರ ಮತ್ತು ಮತ್ತು ಆರೋಗ್ಯ ಇದು ತೊಂದರೆ ಆಗುತ್ತೆ. ಅಲ್ಲಿಯೇ ಬಹುಕೋಟಿ ಕುಡಿಯುವ ನೀರಿನ ಯೋಜನೆ ಇದೆ, ಅಲ್ಲಿ ದಾದಿಯರ ಉಪಕೇಂದ್ರವೂ ಇದೆ. ಮತ್ತು ಅದು ಅಲ್ಲದೆ ಹತ್ತು ಒಂಬತ್ತು ಮನೆಯ ಕೊರ್ಗಾಸ್ ಕಮಿಟಿಗೆ ಮನೆಯು ಆದೇಶ ಸಿಕ್ಕಿರುತ್ತದೆ. ಆ ಆ ಕೆರೆಯ ಹತ್ತಿರ, ಕೆರೆಗೂ ಆ ಜಾಗಕ್ಕೂ ಹತ್ತಿರ ಹೆಚ್ಚು ಕಮ್ಮಿ ಹತ್ತರಿಂದ ಹದಿನೈದು ಮೀಟರ್ ಇರು ಇರುತ್ತದೆ. ಆದುದರಿಂದ ಆ ತ್ಯಾಜ್ಯವನ್ನು ಅಲ್ಲಿ ತಂದು ಹಾಕಿದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ತಯಾರಿದ್ದೇವೆ. ಈ ಬಗ್ಗೆ ಸವಿಸ್ತಾರವಾಗಿ ಕಮಿಷನರ ಮೀಟಿಂಗಲ್ಲಿ ಎಲ್ಲ ಪ್ರಸ್ತಾವನೆ ನಾವು ಮಾಡಿದ್ದೇವೆ. ಪಂಚಾಯತಿನಲ್ಲಿ ನಿರ್ಣಯ ಸರ್ವಾನುಮತದಿಂದ ನಿರ್ಣಯವನ್ನು ತ್ಯಾಜ್ಯ ಹಾಕಬಾರದು ಅಂತ ನಿರ್ಣಯ ಮಾಡಿದೆ. ಅದು ಅಲ್ಲದೆ ಎರಡು ಸಾವಿರದ ಐದರಲ್ಲಿ ನಾವು ಘನತ್ಯಾಜ್ಯ ವಿರೋಧ ಘಟಕ ಸ್ಥಾಪಿಸುವುದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು ಸಮಿತಿಯನ್ನು ಮಾಡಿದ್ದೇವೆ. ಆವಾಗ ನಾವು ಡಿ ಸಿ ಹತ್ರ ಬಂದು ಮಾತಾಡುವಾಗ ಡಿ ಸಿ ಸಾಹೇಬರು ಹೇಳಿದ್ದಾರೆ, ನಾವು ತಹಸೀಲ್ದಾರಿಗೆ ರಿಪೋರ್ಟ್ ಹಾಕಲಿಕ್ಕೆ ಅಂತ ಹೇ ಬರೀತೇನೆ ಅಂತ ಹೇಳಿದೆ. ತದನಂತರ ಹತ್ತು ದಿವಸ ಬಿಟ್ಟು ಬರಲಿಕ್ಕೆ ಹೇಳಿದರು. ಬ ತದನಂತರ ನಾವು ಅಲ್ಲಿಗೆ ಹೋಗುವಾಗ ಹೇಳಿದರು, ತಹಸೀಲ್ದಾರ್ ರಿಪೋರ್ಟಲ್ಲಿ ಅಲ್ಲಿ ಕೆರೆ ಇದ್ದುದರಿಂದ ಹಾಕಲಿಕ್ಕೆ ಯೋಗ್ಯವಲ್ಲ ಅಂತದ್ದು ಹೇಳಿದ್ದಾರೆ.